ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ಗೃಹ ಪ್ರವೇಶದ ವಿಡಿಯೋ ಆಗಿರುತ್ತೆ. ಆನೆಕೆರೆಯಲ್ಲಿ, ಅಂದರೆ ಚನ್ನರಾಯಪಟ್ಟಣದ ನಿಯರು ಆನೆಕೆರೆ ಅಂತ ಬರುತ್ತೆ, ಅಲ್ಲಿ ನಡೆದಿರುವಂತಹ ಒಂದು ಗೃಹ ಪ್ರವೇಶದ ಸಂಭ್ರಮ ನೋಡಿ. ಪಟಾಕಿ ಎಲ್ಲ ಬ್ಲ್ಯಾಸ್ಟ್ ಮಾಡಿಕೊಂಡು ಎಷ್ಟು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. Flower shots, one twenty shots ಅಷ್ಟು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಮನೆಯೂ ಅಷ್ಟೇ ಬ್ಯೂಟಿಫುಲ್ ಆಗಿದೆ. ನಮ್ಮ ಅಮ್ಮ ಅವರ ಸ್ವಂತ ಅಣ್ಣನ ಮನೆ ಗೃಹಪ್ರವೇಶ ಇದು. ಫಂಕ್ಷನ್ ತುಂಬ ಚೆನ್ನಾಗಿತ್ತು. ಇದು ಬಿಫೋರ್ ಅ ಡೇ ಒಂದು ಪಟಾಕಿಯನ್ನು ಬ್ಲಾಸ್ಟ್ ಮಾಡ್ತಾ ಇರೋದು. ನನಗೆ ಸ್ವಂತ ಸೋದರ ಮಾವ ಆಗಬೇಕು, ಅವ್ರ ಮನೆ ಗೃಹಪ್ರವೇಶ ಇದು. ನೋಡಿ, ತುಂಬ ಜನ ಇದ್ದರು. ಹಿಂದಿನ ದಿನ ಆಗಿರ್ಬೋದು, ಅವತ್ತಿನ ದಿನ ಆಗಿರ್ಬೋದು. ಬರ್ಡೇ ಸೆಲೆಬ್ರೇಷನ್ ಆಗ್ತಾ ಇದೆ. ನಮ್ಮ ದೊಡ್ಡಪ್ಪ ಅವರ, ಅಂದರೆ ನಮ್ಮ ಅಮ್ಮನ ಅಕ್ಕನ ಹಸ್ಬೆಂಡ್ ಅವ್ರದ್ದು ಬರ್ಡೇ ಇತ್ತು, ಅದನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೆವೆಂಟಿ ಒನ್ ಇಯರ್ಸ್ ಕಂಪ್ಲೀಟ್ ಆಗಿರುವಂತಹ ಖುಷಿಗೆ ಜೋರಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಕೇಕು ತುಂಬ ಚೆನ್ನಾಗಿತ್ತು, butterscotch flavour cake, pastry ಎಲ್ಲ ನಾರ್ಮಲ್ ಕೇಕು, ತುಂಬ ಚೆನ್ನಾಗಿತ್ತು. ಎರಡು ಫ್ಲೇವರು ತುಂಬ ಚೆನ್ನಾಗಿತ್ತು, ಒಂದು ಪೈನಾಪಲ್ಲು, ಇನ್ನೊಂದು ಬಟರ್ಸ್ಕಾಚ್. ಕೇಕ್ ಯಾರಿಗೆಲ್ಲ ಇಷ್ಟ ಇರಲ್ಲ ಹೇಳಿ? ಬಟ್ ಇಷ್ಟ ಇಲ್ಲದೇ ಇರೋರು ಇರ್ತಾರೆ. ನನಗೆ ತುಂಬ ಏನು ಇಷ್ಟ ಅಂತ ಏನಿಲ್ಲ, ಒನ್ ಆರ್ ಟೂ ಪೀಸ್, ಅಂದರೆ ಅದರಲ್ಲೂ ಚಿಕ್ಕ ಚಿಕ್ಕ ಪೀಸ್ ತಿಂತೀನಿ, ತುಂಬ ತಿನ್ನೋಕ್ಕಾಗೋದಿಲ್ಲ. ಕೆಲವರು ಕೆಲವರಂತೂ ತಿನ್ನೋದೇ ಇಲ್ಲ, ಕೇಕ್ ಇಷ್ಟನೇ ಪಡೋದಿಲ್ಲ, ಸ್ವೀಟ್ ಇಷ್ಟನೇ ಪಡೋದಿಲ್ಲ. ನನಗೆ ಆ್ಯಾವ್ರೇಜ್ ಸ್ವೀಟ್ಸ್ ಆ್ಯಂಡ್ ಕೇಕ್ಸ್ ತಿನ್ನೋದು. ಹಿಂದಿನ ದಿನ ಕಳೀತು, ಮಾರ್ನಿಂಗು ಮಾ ಹೋಗ್ತಾ ಇದ್ದೀವಿ ದೇವಸ್ಥಾನದ ಕಡೆಗೆ. ನೋಡಿ, ಹಳ್ಳಿ ವಾತಾವರಣ ಎಷ್ಟು ಚೆನ್ನಾಗಿರುತ್ತೆ ಅಂದರೆ. ಬಸವಣ್ಣ ನೋಡ್ತಾ ಇದ್ದೀರಾ, ಬಸವಣ್ಣ ಅವರು ಪ್ರಿಪೇರ್ ಆಗಿ ನಿಂತಿದ್ದಾರೆ. ಬಸವಣ್ಣಗೆ ಪೂಜೆನೂ ಇರುತ್ತೆ. ಮತ್ತು ಗೃಹ ಪ್ರವೇಶದ ಟೈಮಲ್ಲಿ ಬಸವಣ್ಣನ ಮನೆ ಒಳಗಡೆ ಪ್ರವೇಶಿಸುವಂತಹ ಒಂದು ಪದ್ಧತಿ ಇರುತ್ತೆ. ಪೂಜೆ ನಡೀತಾ ಇದೆ, ಕಳಶದ ಪೂಜೆ. ಐದು ಕಳಶ, ಐದು ಜನ ಅದನ್ನು ಹೊತ್ಕೊಂಡು ದೇವಸ್ಥಾನಕ್ಕೆ ಹೋಗಿ, ಅದಾದ ನಂತರ ಮನೆಗೆ ಹೋಗಿ ಅದನ್ನು ಇಳಿಸ್ಬೇಕು. ಅಲ್ಲಿವರೆಗೂ ಹುಷಾರಾಗಿ ಕಳಶವನ್ನು ಕ್ಯಾರಿ ಮಾಡಬೇಕು. ಕೊಳ ಕಾಣಿಸ್ತಾ ಇದೆ ನೋಡಿ. ಕೊಳದ ಹತ್ರ ಫೋಟೋ ಎಲ್ಲ ಚೆನ್ನಾಗಿ ಬರ್ತಾಯಿತ್ತು. ಚೆನ್ನಾಗಿ ಫೋಟೋ ಶೂಟ್ಸ್ ಅಂತೂ ಮಾಡ್ಕೊಂಡ್ವಿ. ಪೂಜೆ ನಡೀತಾ ಇದೆ. ಪೂಜೆ, ಹೋಮ, ಹವನ ಎಲ್ಲ ಏನಕ್ಕೆ ಮಾಡ್ತಾರೆ ಅಂತಂದರೆ, ಒಂದು ಮನೆ ಅಂತ ಏನಿದೆ ಅಲ್ಲಿ ನೆಮ್ಮದಿ, ಖುಷಿ, ಸಂತೋಷ ನೆಲೆಯೂರಲಿ ಅಂತ. ಬಸವಣ್ಣನ ಪೂಜೆ ಆಯಿತು. ವೀರಗಾಸೆ ಕುಣಿಯೋದಕ್ಕೆ ಬಂದಿದ್ದರು. ಮೇಕಪ್ ಎಷ್ಟು ನೀಟಾಗಿ ಮಾಡ್ಕೊಂಡಿದ್ದಾರೆ ನೋಡಿ. ಥರ ಪದ್ಧತಿ ಏನಿರುತ್ತೆ ಅದನ್ನು ನೋಡೋದಕ್ಕೆ ಖುಷಿಯಾಗುತ್ತೆ.
ಐದು ಜನ ಪೂಜೆ ಮಾಡ್ತಾ ಇದ್ದಾರೆ. ಒಬ್ಬೊಬ್ಬರಾಗೆ ಕಳಶನ ಹೊತ್ಕೊಂಡು ವೀರಗಾಸೆ ಕುಣಿತಾ ಇರ್ತಾರೆ. ಅವ್ರ ಮುಂದೆ ಫಾಲೋ ಮಾಡಿಕೊಂಡು ಕಳಶ ಹೊತ್ಕೊಂಡಿರೋ ಹೆಣ್ಮಕ್ಳು ಹೋಗ್ತಾ ಇರಬೇಕು. ಎಷ್ಟು ಚೆನ್ನಾಗಿತ್ತು ಅಂದರೆ experience, it was a awesome. ಯಾವಾಗಲೂ ನಮಗೆ ಆ ಒಂದು ಆಪರ್ಚುನಿಟಿ ಸಿಗೋದಿಲ್ಲ, ಸಿಕ್ಕಿದಾಗ ಅದನ್ನು ನಾವು ಕಣ್ತುಂಬ್ಕೋಬೇಕು.
ಎನ್ನ ಆರಾಧ್ಯ ದೈವನಾದಂತಹ.
ವೀರಗಾಸೆ ಕುಣಿದ್ರಲ್ಲ, ಅವರು ಒಳಗಡೆ ಬಂದು ಕೂತ್ಕೊಂಡ್ರು. ಅವ್ರಿಗೆ ಪೂಜೆ ಮಾಡ್ತಾ ಇದ್ದಾರೆ ದಂಪತಿಗಳು. ಅವರು ನಮ್ಮ ಮಾವನವರ ಮಗ ಮತ್ತು ಸೊಸೆ. ಹಸು ಎಂಟರ್ ಆಯಿತು ಮನೆ ಒಳಗಡೆ, ಬಸವಣ್ಣ ಎಂಟರಾಗಿ ಬಸವಣ್ಣನ ಪೂಜೆ ಆಯಿತು. ಹಾಗೆಯೇ ಹಾಲು ಉಗ್ಸಿ ಎಲ್ಲ ಆಯಿತು. ಕೆಲವೊಂದು ಕ್ಲಿಪ್ಸು ತೊಗೊಳಕ್ಕಾಗಲಿಲ್ಲ, because ಬೇರೆ ಕೆಲಸಗಳಲ್ಲಿ ನಿರತರಾಗಿದ್ವಿ, ಅದಕ್ಕೋಸ್ಕರ. ನೋಡಿ, ಎಂಟರ್ ಆಗ್ತಾ ಇರುವಂತಹ ಒಂದು ಅದ್ಭುತವಾದಂತಹ ದೃಶ್ಯ. ಅಂದರೆ ಇದೆಲ್ಲ ಮಾಡಿಸೋದ್ರಿಂದ ಒಳ್ಳೆಯದಾಗುತ್ತೆ, ಮನೆಗೆ ನೆಮ್ಮದಿ, ಖುಷಿ, ಸಂತೋಷ, ಒಂದು ದೈವಶಕ್ತಿಯ ಬಲ ಇರುತ್ತೆ, ಕೆಟ್ಟ ದೃಷ್ಟಿಗಳಿಂದ ದೈವ ಕಾಯುತ್ತೆ ಅನ್ನೋ ಒಂದು ನಂಬಿಕೆಗೆ ಎಲ್ಲ ಒಂದು ಪದ್ಧತಿಯನ್ನು ಅನುಸರಿಸ್ತಾರೆ. ಸ್ಪೆಷಲಿ ಹಳ್ಳಿಗಳಲ್ಲಿ, ಈಗ ಸಿಟಿಗಳಲ್ಲೂ ಅದನ್ನೆಲ್ಲ ಅನುಸರಿಸ್ತಾರೆ ಎಲ್ಲರೂ ಸಹ. ಅಂದರೆ ದೇವರ ಅನುಗ್ರಹ ಇದ್ದರೆ ನಮಗೆ ಯಾವುದೇ ಕೆಟ್ಟ ದುಷ್ಟಶಕ್ತಿಗಳ ಕಣ್ಣು ದೃಷ್ಟಿ ಬೀಳೋದಿಲ್ಲ ಅನ್ನೋದು ಈ ಒಂದು ವಾಡಿಕೆ ಆಗಿರುತ್ತೆ. ಅದಕ್ಕೋಸ್ಕರ one on one one on one ಎಲ್ಲ ಒಂದು ಪ್ರೊಸೆಸ್ಸು, ಎಲ್ಲ ಒಂದು ಪೂಜೆ ಆಗಿರ್ಬೋದು, ವೀರಗಾಸೆ ಕುಣಿತ ಆಗಿರ್ಬೋದು, ಸತ್ಯನಾರಾಯಣ ಪೂಜೆ ಆಗಿರ್ಬೋದು, ಆನ್ ಟೈಮ್ ಯಾವ ಟೈಮಿಗೆ ಕಂಪ್ಲೀಟ್ ಆಗಬೇಕು ಅಂದ್ಕೊಂಡಿದ್ರು ಆ ಟೈಮ್ಗೆ ಕಂಪ್ಲೀಟ್ ಆಯಿತು. ಸತ್ಯನಾರಾಯಣ ಪೂಜೆ ಪ್ರಾರಂಭ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಪುರೋಹಿತರು, ತುಂಬ ಅದ್ಭುತವಾಗಿತ್ತು. ಹೂವಿನ ಅಲಂಕಾರ, ದೇವರ ಅಲಂಕಾರ, ಮತ್ತು ಲಕ್ಷ್ಮಿಯರ ಅಲಂಕಾರ, ಅಷ್ಟಲಕ್ಷ್ಮಿಯರ ಅಲಂಕಾರ ಅದ್ಭುತವಾಗಿತ್ತು. ಮತ್ತು ದೇವರನ್ನ ಕೂರಿಸಿದ್ದಾರೆ ಅಲ್ಲಿ ವೀರಭದ್ರೇಶ್ವರ ಸ್ವಾಮಿ ಮತ್ತು ಆನೆಕೆರೆ ಅಮ್ಮ ಅವರನ್ನು ಕೂರಿಸಿದ್ದಾರೆ. ಅದೇ ನಿನ್ನೆ ರಾತ್ರಿ ತೊಗೊಬಂದು ಕೂರಿಸಿರೋದು. ನಾನು ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಎಸ್ಟರ್ಡೇ, ದಯವಿಟ್ಟು ನೋಡಿ. ರಾತ್ರಿ ಕುಣಿತ, ದೇವರ ಕುಣಿತವನ್ನು ರೆಕಾರ್ಡ್ ಮಾಡಿಕೊಂಡಿದ್ದು ನಾನು ಅಪ್ಲೋಡ್ ಮಾಡಿದ್ದೆ. ನೀವೆಲ್ಲ ನೋಡಿದ್ದೀರಾ ಅಂದ್ಕೊಳ್ತೀನಿ. ನೋಡಿಲ್ಲ ಅಂತ ಅಂದರೆ ಮಾವನ ಮನೆ ಗೃಹಪ್ರವೇಶ ಪಾರ್ಟ್ ಒನ್ ಅಂತ ನಾನು ಲಾಂಗ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿ. ತುಂಬ ಚೆನ್ನಾಗಿದೆ ಕುಣಿತ. ಅಂತಂದರೆ ದೇವರ ಒಂದು ದರ್ಶನ ಅನ್ನೋ ಥರನೇ ನೀವು ವಿಡಿಯೋ ನೋಡಿದ್ರೆ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಸತ್ಯನಾರಾಯಣ ಪೂಜೆ ಆರಂಭ ಆಯಿತು, ಅಷ್ಟಲಕ್ಷ್ಮಿಯರ ಪೂಜೆನೂ ಸಹ ಆಯಿತು. ತುಂಬ ಚೆನ್ನಾಗಿ ಪೂಜೆ ಕಾರ್ಯ ನಿರ್ವಹಿಸಿದ್ರು ಪುರೋಹಿತರು. ದೇವರ ಅನುಗ್ರಹ ನಮಗೆ, ನಿಮಗೆ, ಎಲ್ರಿಗೂ ಕರುಣಿಸಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ಎಲ್ಲರಿಗೂ ಹೂವನ್ನು ತಗೊಳ್ಳೋದಕ್ಕೆ ಕೊಡ್ತಾ ಇದ್ದಾರೆ, ಏಕೆಂದರೆ ಹೂವನ್ನು ನಾವು ಅರ್ಪಿಸಬೇಕು ಭಗವಂತನಿಗೆ. ಅದಕ್ಕೋಸ್ಕರ ಈ ಥರ ಪೂಜೆ ಹೋಮ ಮಾಡ್ತಾ ಇದ್ದರೆ ಮನೆಯಲ್ಲಿ ಒಂದು ಏಳಿಗೆ ಆಗಿರ್ಬೋದು, ಯಶಸ್ಸಾಗಿರ್ಬೋದು, ನೆಮ್ಮದಿ, ಖುಷಿ ನೆಲೆಯೂರುತ್ತೆ ಅನ್ನೋದು ನಂಬಿಕೆ, ವಾಡಿಕೆ ಅಂತ ಹೇಳ್ಬೋದು. ಸತ್ಯನಾರಾಯಣ ಪೂಜೆ ಸಮಾಪ್ತಿ ಆಯಿತು. ಕಥೆಯೆಲ್ಲ ಓದಿದ್ರು, ಎಲ್ಲವೂ ಸಂಪೂರ್ಣವಾಗಿ ಸಕ್ಸಸ್ಫುಲಿ ಕಂಪ್ಲೀಟ್ ಆಯಿತು ಪೂಜೆ. ಆರತಿಯನ್ನು ಬೆಳಗ್ತಾ ಇರುವಂಥದ್ದು ಸತ್ಯನಾರಾಯಣ ಭಗವಂತನಿಗೆ.
ಮನೆಯಲ್ಲಿ ನೆಮ್ಮದಿ, ಯಶಸ್ಸು, ಖುಷಿ ನೆಲೆಯೂರಲಿ ಅನ್ನೋದು ಈ ಒಂದು ಪೂಜೆಯ ಒಂದು ಉದ್ದೇಶ ಆಗಿರುತ್ತೆ. ಹಾಗೆ ಆಗಲಿ, ಮಾವನ ಮನೆಯಲ್ಲಿ ಸದಾ ಖುಷಿ, ಸಂತೋಷ, ನೆಮ್ಮದಿ, ಯಶಸ್ಸು ನೆಲೆಯೂರಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಅಲ್ಲಿ ಬಂದಿರೋರಿಗೆ, ವಿಡಿಯೋ ನೋಡ್ತಿರೋರ್ಗೆಲ್ರಿಗೂ ಭಗವಂತನ ಅನುಗ್ರಹ ಸಿಗಲಿ. ಪ್ರಾರ್ಥನೆ ಮಾಡಿಕೊಂಡು ಎಲ್ಲರೂ ತಗೊಂಡಿರೋರು ಹೂವನ್ನ ದೇವರಿಗೆ ಸಮರ್ಪಿಸುವಂತಹ ಸಂದರ್ಭ. ತುಂಬ ಚೆನ್ನಾಗಿತ್ತು ಫಂಕ್ಷನ್ ಮಾತ್ರ. ಪೂಜೆ ಆಗಿರ್ಬೋದು, ಒಂದು ವೀರಗಾಸೆ ಕುಣಿತ, ಊಟ ಆಗಿರ್ಬೋದು, ಪ್ರತಿಯೊಂದು ಅಚ್ಚುಕಟ್ಟಾಗಿ ಆಯಿತು. ಖುಷಿ ಆಯಿತು ಈ ಫಂಕ್ಷನ್ಗೆ ಹೋಗಿದ್ದಕ್ಕೆ ನನಗೆ. ಕಂಪ್ಲೀಟಾಗಿ ವಿಡಿಯೋವನ್ನು ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ನನ್ನ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಊಟನೂ ತುಂಬ ಚೆನ್ನಾಗಿತ್ತು, ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು. ತುಂಬ ಜನರಿದ್ದರು. ಎಲ್ರಿಗೂ ಧನ್ಯವಾದಗಳು.